ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Coastal Cast. ನನ್ನ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಸೊ ಇನ್ನೇನು ಆ, ಬೇಸಿಗೆ ಬಂದೇ ಬಿಡ್ತು, ಆ, ಚಳಿಗಾಲ ಮುಗ್ದೇ ಹೋಯ್ತು. ಆ, ಈ ಮಾರ್ಚ್ ಏಪ್ರಿಲ್ ಮೇ ಆ, ಬಂತು ಅಂದರೆ ಅದು ನಮ್ಮ ಕರಾವಳಿ ಸೈಡ್ ಅಂತೂ ಇನ್ನೂ ಸೆಕೆ, ಇನ್ನೂ ಒಂಥರ ಬಿಸಿಲು ಜಾಸ್ತಿ. ಹಾಗಾಗಿ ನಮಗೆ ಯಾವಾಗ ಮಳೆಗಾಲ ಸ್ಟಾರ್ಟ್ ಆಗುತ್ತೆ ಅಂತ ಕಾಯ್ತಾ ಕೂರೋದೇ ಕೆಲಸ. ಇನ್ನು ಈ ಥರ ಬೇಸಿಗೆಯಲ್ಲಿ ಸುಡು ಬಿಸಿಲಿರೋದ್ರಿಂದ ನಮ್ಮನೇಲಿ ಏನು ಮಾಡಿದ್ದೀವಿ, ನಮ್ಮಪ್ಪ ಹೊರಗಡೆ ಅಂದರೆ ಈ ಕಂಪೌಂಡಿನ ಹೊರಗಡೆ ಏನು ಮಾಡಿದ್ದಾರೆ, ಒಂದು ಚಿಕ್ಕ ಆ, ಬಾವಿ ಥರ ಮಾಡಿ ಅದರಲ್ಲಿ ಸ್ವಲ್ಪ ನೀರನ್ನು ತುಂಬಿಸಿಟ್ಟಿರ್ತಾರೆ. ಅಂದರೆ ಅದು ಖಾಲಿ ಆದಾಗ, ಯಾಕೆಂದರೆ ಇಲ್ಲಿ ರೋಡ್ ಇರೋದ್ರಿಂದ ಇಲ್ಲಿ ಆ, ದನಕರುಗಳು ನಾಯಿಗಳೆಲ್ಲ ಓಡಾಡ್ತಾ ಇರತ್ತೆ. ಹಾಗೆ ಸ್ವಲ್ಪ ಬೆಳಗ್ಗಿನ ಟೈಮು ಇಲ್ಲಿ ಪಕ್ಷಿಗಳು ಕೂಡ ಆ, ಬರ್ತಾ ಇರ್ತವೆ. ಹಾಗಾಗಿ ಸೊ ನೀರನ್ನ ಇಟ್ಟಿರೋದ್ರಿಂದ ಅವು ಪಾಪ ನೀರಿಗಾಗಿ ಬೇಸಿಗೆಯಲ್ಲಿ ಹುಡ್ಕಾಡ್ತಾ ಇರ್ತವೆ. ನಮ್ಮ ಹತ್ರ ಫುಡ್ ಪ್ರೊವೈಡ್ ಮಾಡ್ಲಿಕ್ಕೆ ಆಗದಾಗಿದ್ರು ಅಟ್ಲೀಸ್ಟ್ ಒಂದು ನೀರನ್ನು ಆ, ಕೊಡ್ಬೋದು. ಯಾಕೆಂದ್ರೆ ಎಷ್ಟಂದ್ರೂ ಅವು ಆ, ಜೀವಿಗಳೇ ಅಲ್ವಾ. ಹಾಗಾಗಿ ನೋಡಿ ಈ ಥರ ಕಂಪೌಂಡ್ ಸೈಡಿಗೆ ಒಂದು ಪೈಪ್ ಅನ್ನ ಕನೆಕ್ಟ್ ಮಾಡಿದ್ದಾರೆ. ಅಲ್ಲಿ ಖಾಲಿ ಆಗ್ತಾ ಹ- ಹೋದಾಗೆ ಇಲ್ಲಿ ಜಸ್ಟ್ ಟ್ಯಾಪ್ ಆನ್ ಮಾಡಿದ್ರೆ ನೀರು ತುಂಬಿಕೊಳ್ಳುತ್ತೆ. ಸೊ ಇಲ್ಲಿ ಆ, ರಸ್ತೆಯಲ್ಲಿ ತುಂಬ ಬಿಸಿಲಿರುತ್ತೆ, ಹಾಗಾಗಿ ಹೋಗ್ ಹೋಗಿ ಬರೋ ಪ್ರಾಣಿಗಳೆಲ್ಲ ಆ, ನೀರಿಗಾಗಿ ಹುಡ್ಕಾಡ್ತಿರ್ತಾವಲ್ಲ, ಹಾಗಾಗಿ ಈಸಿಯಾಗಿ ಅವಕ್ಕೆ ಸ್ವಲ್ಪ ನೀರು ಕುಡ್ಕೊಂಡು ಹೋದಾಗೂ ಆಗತ್ತೆ. ಸೊ ನೀವು ಕೂಡ ಈ ಥರ ನಿಮ್ಮ ಮನೆಯ ಆ, ಬಾಗ್ಲಲ್ಲಿ ಗೇಟ್ನ ಹತ್ರ ಅಥವಾ ಕಂಪೌಂಡ್ ಹೊರಗಡೆ ಈ ಥರ ಇರೋ ಇರೋದು ಇಡೋದ್ರಿಂದ ಸೊ ಎಲ್ಲ ಪ್ರಾಣಿಗಳಿಗೂ ಅನುಕೂಲ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಇವತ್ತು ಅಪ್ಪನ ಆ, ಚಿಕ್ಕ ತೋಟದಲ್ಲಿ ಆ, ಒಂದು ಒಂದಿಷ್ಟು ಅಪ್ಪ ಔಷ ಔಷಧಿ ಸಸ್ಯಗಳನ್ನೆಲ್ಲ ಬೆಳೆಸಿದ್ದಾರೆ. ಅಂದರೆ ಅವರಿಗೆ ಅದರಲ್ಲೆಲ್ಲ ತುಂಬ ಇಂಟ್ರೆಸ್ಟು. ಮುಂಚೆ ಅವರು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಸುಮಾರು ಒಂದು ಮೂವತ್ತ್ಮೂರು ವರ್ಷ ಸರ್ವಿಸ್ ಮಾಡಿ ಈಗ ಅವರ ರಿಟೈರ್ಡ್ ಲೈಫನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಅವರು ಆಯುರ್ವೇದಿಕ್ ಈ ಥರ ಮೆಡಿಸಿನ್ಸು, ಆಮೇಲೆ ಆ, ಗಿಡ, ಸೊ ನೋಡ್ ನೋಡ್ಬೋದು ನೀವು ಇರುವಂತಹ ಸಣ್ಣ ಜಾಗದಲ್ಲೇ ಫುಲ್ ಗ್ರೀನ್ ಮಾಡಿಬಿಟ್ಟಿದ್ದಾರೆ. ಸೊ ಅವರು ಇಲ್ಲೇ ಸಣ್ಣ ಪುಟ್ಟ ಆ, ಎಲ್ಲ ಔಷಧಿ ಸಸ್ಯಗಳನ್ನೆಲ್ಲ ಸುಮಾರು ಬೆಳೆಸಿದ್ದಾರೆ. ಸೊ ಅದರ ಉಪಯೋಗ ಆ, ಏನು ಅಂದರೆ ನಾವು ಎಲ್ಲದಕ್ಕೂ ಡಾಕ್ಟರ್ ಹತ್ರ ಹೋಗೋದಕ್ಕಿಂತ ಸಣ್ಣ ಪುಟ್ಟ ಮನೆಮದ್ದುಗಳನ್ನೆಲ್ಲ ಆ, ನಾವೇ ಮಾಡಿಕೊಂಡ್ರೆ ಬೆಟರ್ ಅಂತ ಈಗಿನ ಲೈಫ್ ಸ್ಟೈಲಲ್ಲಿ. ಸೊ ಅದರ ಉಪಯೋಗ ಏನು, ಯಾವ್ಯಾವ ಗಿಡ ಹೇಗಿರುತ್ತೆ ಅನ್ನೋದನ್ನ ಅವ್ರ ಹತ್ರನೇ ಕೇಳಿ ಆ, ತಿಳಿಸ್ಕೊಡ್ತೀನಿ ನಾನಿವತ್ತು. ನೋಡೋಣ ಈಗ ಅವರೇ ಇದ್ದಾರೆ ಈಗ.
ಸೊ ಇರುವಂತಹ ಪುಟ್ಟ ಜಾಗದಲ್ಲೇನೆ ಎಷ್ಟಾಗುತ್ತೋ ಅಷ್ಟು ಹಣ್ಣಿನ ಸಸಿ, ಔಷಧಿ ಸಸಿ, ತೆಂಗು, ಬಾಳೆ ಇದನ್ನೆಲ್ಲ ಹಾಕಿದ್ದಾರೆ. ಸೊ ಅವರಿಗೆ ಮುಂಚೆಯಿಂದನೂ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇದ್ದಿದ್ರಿಂದ, ಮುಂಚೆ ಅಂದರೆ ಗೌರ್ಮೆಂಟ್ ಜಾಬ್ ಆಗಿದ್ರಿಂದ ಅಷ್ಟೊಂದು ಟೈಮ್ ಸಿಗ್ತಾ ಇರಲಿಲ್ಲ. ಈಗ ರಿಟೈರ್ಡ್ ಲೈಫ್ ಆಗಿರೋದ್ರಿಂದ ಇದಕ್ಕೆಲ್ಲ ನೀರು ಹಾಕೋದಾಗ್ಲಿ, ಅದರ ಪೋಷಣೆ ಮಾಡೋದಿರ್ ಇರಬಹುದು, ಎಲ್ಲದಕ್ಕೂ ಸಾಕಷ್ಟು ಟೈಮ್ ಇದೆ. ಹಾಗಾಗಿ ಅವರು ಅದರಲ್ಲೇ ಆಲ್ಮೋಸ್ಟ್ ಕಳೀತಾ ಇರ್ತಾರೆ ಟೈಮನ್ನು. ಸೊ ಇಲ್ಲೇ ಏನೋ ಮಾಡ್ತಾ ಇದ್ದಾರೆ, ನೋಡೋಣ. ಅಪ್ಪ,
ಹಾಂ
ಇವತ್ತು ನಿನ್ನ ಈ ಔಷಧಿ ಸಸ್ಯ ಎಂತೆಂತ ಇದ್ದು ಅದ್ರ ಬಗ್ಗೆ ಎಲ್ಲ ಒಂದು ನಮ್ಮ ವ್ಯೂವರ್ಸಿಗೆ ಒಂದು ಸ್ಮಾಲ್ ಇಂಟ್ರಡಕ್ಷನ್ ಕೊಡು.
ಹಾಂ ಹಾಂ ಸರಿ ಸರಿ, ತುಂಬ ಸಂತೋಷ. ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರ. ಮತ್ತು ಇದು ಈಗ ನಾನು ಮಾಡ್ತಾ ಇದ್ದದ್ದು ಬಿಳೆ ಮತ್ತಿ ಮರ.
ಇದು ಯಾವುದು?
ಇದಕ್ಕೆ ಬಿಳೆ ಮತ್ತಿ ಮರ, ಹೊಳೆ ಮತ್ತಿ ಮರ ಹಾಗೂ ತೊರೆ ಮತ್ತಿ ಮರ, ಇನ್ನು ಸಂಸ್ಕೃತದಲ್ಲಿ ಅರ್ಜುನ್.
ಹಾ, ಅರ್ಜುನ.
ಇದರಿಂದ ಅರ್ಜುನಾರಿಷ್ಟ ಅನ್ನುವಂಥದ್ದು ತಯಾರಾಗ್ತದೆ.
ಹಾ.
ಆ ಅರ್ಜು ಅರ್ಜುನಾರಿಷ್ಟವನ್ನು ಸಾಮಾನ್ಯವಾಗಿ ಹೃದ್ರೋಗಿಗಳಿಗೆ, ಹೃದಯ ರೋಗಕ್ಕೆ ಬಳಸ್ತಾರೆ.
ಹ್ಮ್ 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 ಹೆಂಗ್ ಯೂಸ್ ಮಾಡ್ತಾ ಅದನ್ನ?
ಈಗ ಹಾಂ ಈಗ ಇದರ ತೊಗಟೆ, ಇದು ತೊಗಟೆ ಇಲ್ಲಿ ನೋಡಿ, ಇದು ತೊಗಟೆ ಹೀಗೆ ತೆಗಿಲಿಕ್ಕೆ ಬರ್ತದೆ ಒಣಗಿದ್ದು.
ಒಣಗಿದ್ದು.
ಅದು ತನ್ನಿಂದ ತಾನೇ ಈ ಮರ, ಬಿಳೆ ಮತ್ತೆ ಮರ ತನ್ನ ತೊಗಟೆಯನ್ನು ಬಿಡ್ತದೆ.
ಹ್ಮ್ ಹ್ಮ್
ಈ ತೊಗಟೆಯನ್ನು ಕಷಾಯ ಮಾಡಿ, ಅಂದರೆ ಎಂಟು ಲೋಟ ನೀರಿಗೆ ಹಾಕಿ ಅದನ್ನು ಒಣಕಾಂಶಕ್ಕೆ ಬರುವ ಅಷ್ಟರ ಮಟ್ಟಿಗೆ ಕುದಿಸಿ, ಹಾಲಿನಲ್ಲಿ ಬೆರೆಸಿ ಅದನ್ನು ಸೇವಿಸುವುದರಿಂದ heart attack, heart pain, heart block, ಜುಮ್ ಎದೆಯಲ್ಲಿ ಜುಮ್ ಜುಮ್ ಗುಡುವುದು, ಇಂತಹ ಅನೇಕ ಹೃದಯ ರೋಗಗಳು ನಿವಾರಣೆ ಆಗ್ತದೆ ಅನ್ನೋದು ಆಯುರ್ವೇದದಲ್ಲುಂಟು.
ಹ್ಮ್ ಅರ್ಧ ಕಾಲು ಕುದ್ ಹ್ಮ್ ಹ್ಮ್ ಹ್ಮ್
ಗಿಡಮೂಲಿಕೆಯ ವೈದ್ಯರು ಕೂಡ ಇದನ್ನು ಶಿಫಾರಸು ಮಾಡಿದ್ದಾರೆ.
ಹ್ಮ್ ಹ್ಮ್ ಈ ತರ ಇರ್ತಲ್ವಾ ಮರ?
ಹಾಂ ಹಾಂ ಈ ಥರ ಇರ್ತದೆ ಇದು ಮರ. ಆದರೆ ಇದರ ತೊಗಟೆಯನ್ನು ಕೆತ್ತಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದರೆ ಕೆತ್ತುವುದರಿಂದ ಮರ ಸತ್ತು ಹೋಗ್ಬಿಡ್ತದೆ.
ಹಾ, ಜಸ್ಟ್ ಅದಾಗೆ ಒಣಗ್ಬಿಟ್ಟದನ್ನ ಯೂಸ್ ಮಾಡ್ಕೊಳ್ಬಹುದು.
ಅದರಿಂದ ಅದು ತ ಹಾಂ ಅದಾಗೇ ಬಿಟ್ಟಂತಹ ಮರವನ್ನು ಇದು ಮಾಡಿದ್ರೆ ಮರವನ್ನು ಉಳಿಸುವಂತಾಗ್ತದೆ.
ಇದು
ಹಾಂ ಇದು ಸೀತಾ ಅಶೋಕ.
ಅಶೋಕ.
ಹಾಂ ಸೀತಾ ಅಶೋಕ ಅಂತ ಹೇಳ್ತಾರೆ.
ಹ್ಮ್ ಸೀತಾ ಅಶೋಕ.
ಅಶೋಕ ಅಂದರೆ ಕೆಲವು ಈ ಅಲಂಕಾರಿಕ ಗಿಡಗಳನ್ನು ಆಗಿಯೂ ಕೂಡ ಬಳಸ್ತಾರೆ, ಅದು ಬೇರೆ.
ಹಾ, ಅದು ಬೇರೆ.
ಇದು ಔಷಧಿ ಸಸ್ಯಗಳಲ್ಲಿ ಅತಿ ಮಹತ್ವದ್ದು.
ಹ್ಮ್ ಹ್ಮ್
ಹೆಚ್ಚಿನದಾಗಿ ಸ್ತ್ರೀಯರಿಗೆ ವರದಾನ.
ಹ್ಮ್
ಪೌರಾಣಿಕ ಆಧಾರಿತವಾಗಿ ಹೇಳುವುದಾದರೆ, ಸೀತೆಯು ಈ ಮರದ ಅಡಿಯಲ್ಲಿ ರಾವಣನು ಕದ್ದೊಯ್ದಾಗ ಆ ಈ ಮರದ ಅಡಿಯಲ್ಲಿ ಕುಳಿತಿದ್ಲು, ಅಶೋಕವನದಲ್ಲಿ ಇದ್ಲು.
ಹಾ ಹಾ, ಅಶೋಕವನ.
ಆ ಅಶೋಕವನದಲ್ಲಿದ್ದಂತಹ ಈ ಅಶೋಕ ಮರದ ಅಡಿಯಲ್ಲಿ ಅವಳು ಇದ್ದಿದ್ದು.
ಹ್ಮ್
ಹಾಗಾಗಿ ಸೀತಾ ಅಶೋಕ ಅನ್ನುವಂತಹ ಹೆಸರು ಇದಕ್ಕೆ ಬಂದಿದೆ ಅನ್ನೋದು.
ಕೇಳಿದ್ದೆ ನಾನು, ಅಂದ್ರೆ ಅಶೋಕಾರಿಷ್ಟ ಮಾಡೋದು ಇದ್ರಿಂದನೇ.
ಹಾಂ ಸರಿ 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 ಅಶೋಕ ಅರಿಷ್ಟವನ್ನು ಇದರಿಂದ ತಯಾರು ಮಾಡ್ತಾರೆ.
ಹ್ಮ್
ಸ್ತ್ರೀಯರು ಮುಟ್ಟಿನ ಸಮಯದಲ್ಲಿ ಆಗುವಂತಹ ತೊಂದರೆಗಳು, ಇನ್ನೂ ಹಲವು ಸಮಸ್ಯೆಗಳು ಸ್ತ್ರೀಯರಿಗೆ ಬರುವಂತಹ.
ಹ್ಮ್ ಅದೇ ರೆಗ್ಯುಲರ್ ಪೀರಿಯಡ್ಸ್ ಎಲ್ಲ ಆಗ್ಲಿಕ್ಕೆ ಅಶೋಕಾರಿಷ್ಟ ಅಂತ ಸಿರಪ್ನ.
ಹೌದು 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 ಸರಿ. ಅದು ಇದರ ತೊಗಟೆಯ ಕಷಾಯವನ್ನು ಕೂಡ ಮಾಡಿ ನಾವು ಬಳಸ್ಬೋದು.
ಹ್ಮ್
ಇದನ್ನು ನೋಡಿ, ಈ ಗಿಡವನ್ನು, ಇದು ಲಕ್ಷ್ಮಣ ಫಲ ಅಂತೇಳಿ ಕರೀತಾರೆ ಇದಕ್ಕೆ.
ಹ್ಮ್ ಹ್ಮ್
ಇದು ಲಕ್ಷ್ಮಣ ಫಲದ ಕಾಯಿ. ಇದು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಬೊಂಬೈ ಹಲಸು ಅಂತಲೂ ಕರೀತಾರೆ, ಆಯಿತಾ.
ಹ್ಮ್ ಹ್ಮ್
ಈ ಸಾಮಾನ್ಯವಾಗಿ ಇತ್ತೀಚೆಗೆ ಅದು ಲಕ್ಷ್ಮಣ ಫಲ ಎನ್ನುವ ಹೆಸರಿನಿಂದಲೇ ಪ್ರಖ್ಯಾತಿಯನ್ನು ಹೊಂದಿದೆ.
ಹ್ಮ್
ಯಾಕೆಂದರೆ ಕ್ಯಾನ್ಸರ್ಗೆ ಅತಿ ಉತ್ತಮ ಔಷಧಿ ಅನ್ನುವುದಾಗಿ ತಿಳಿದವರು ಹೇಳ್ತಾ ಇದ್ದಾರೆ.
ಹಾ
ಇದರ ಎಲೆ ಕಷಾಯವನ್ನು ಕುಡಿಯೋದ್ರಿಂದ ಕ್ಯಾನ್ಸರ್ ರೋಗ ನಿವಾರಣೆ ಆಗ್ತದೆ ಅಂತ ತಿಳಿದು ಬಂದಿದೆ.
ಹ್ಮ್ ಓಕೆ.
ಇನ್ನು ಇದನ್ನು ಈ ಸಾಂಬಾರವನ್ನು ಮಾಡಿ, ಹಾಂ, ಇದು ದೊಡ್ಡದಾಗಿ ಇಷ್ಟು ದೊಡ್ಡದಾಗ್ತದೆ.
ಇದು ಹಣ್ಣು ದೊಡ್ಡ ಆಗ್ತದಲ್ಲ, ದೊಡ್ಡ.
ಇದೆ ಇಲ್ಲಿ ನೋಡಿ, ಇಲ್ಲಿದೆ
ಹಾ ಹಾ
ಇದೆ, ಇದಕ್ಕಿಂತಲೂ ದೊಡ್ಡದಾಗ್ತದೆ ಹಣ್ಣು, ಆಯಿತಾ.
ಹಾ ಸರಿ.
ಹಣ್ಣಾದ ನಂತರ ಈ ಹಾಂ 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 ಹಲಸಿನ ಹಣ್ಣು ಯಾವ ರೀತಿಯಾಗಿ ಸೊಳೆ ಇರ್ತದೆಯೋ ಹಲಸಿನ ಹಣ್ಣು ಹಣ್ಣಿನಷ್ಟು ದೊಡ್ಡ ಎಸಳು ಇರುವುದಿಲ್ಲ, ಸಣ್ಣ ಸಣ್ಣ ಸೊಳೆ ಇರ್ತದೆ.
ಫುಲ್ ಎಲ್ಲೋ ಆಗ್ತಾ ಅದು ಕಲರು. ಹಾ ಓಕೆ.
ಆದರೆ ಬೀಜಗಳು ಸ್ವಲ್ಪ ಜಾಸ್ತಿ ಇರ್ತದೆ ಇದರೊಳಗೆ.
ಹ್ಮ್ ಹ್ಮ್ ಹ್ಮ್
ಅದರ ಬೀಜವನ್ನು ತೆಗೆದು ಆ ಹಲಸಿನ ಹಣ್ಣಿನ, ಅಂದರೆ ಹಲಸಿನ ಹಣ್ಣಿನಂತಿರುವ ಈ ಲಕ್ಷ್ಮಣ ಫಲದ ಹಣ್ಣಿನ ಸೊಳೆಯನ್ನು ತೆಗೆದು ಮಿಕ್ಸರ್ನಲ್ಲಿ ಹಾಕಿ ಬೀಸಿ ನೀರನ್ನು ಹಾಕದೆ ಅದನ್ನು ಈ ಹಪ್ಪಳವನ್ನು ಮಾಡಿ, ಅಂದರೆ ಈಗ ನಾವು ಸಾಮಾನ್ಯವಾಗಿ ಮಾವಿನ ಹಣ್ಣಿನ ಹಪ್ಪಳ, ಹಲಸಿನ ಹಣ್ಣಿನ ಹಪ್ಪಳ ಎಲ್ಲ ಮಾಡ್ತೇವಲ್ಲ, ಅದೇ ರೀತಿಯಾಗಿ ಅದನ್ನು ಹಚ್ಚಿ ಅದರಿಂದ ಆ ಹಣ್ಣು ಹಣ್ಣಿನಿಂದ ಮಾಡಿದಂತಹ ಹಪ್ಪಳ ತಿನ್ನಲಿಕ್ಕೆ ಬಹುರುಚಿ.
ಹ್ಮ್ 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 ಒಣಗ್ಸಿಟ್ಕೊಳ್ಳೋದು, ಸ್ಟೋರ್ ಮಾಡಿಟ್ಕೊಳ್ಬಲ್ಲ. ಹ್ಮ್ ಸ್ಟೋರ್ ಮಾಡಿಟ್ಕೊಂಡು ತಿನ್ಲಕ್ಕು ಹಪ್ಪಳ.
ಹೌದು, ತಿನ್ನಲಿಕ್ಕೆ ಬಹಳ ರುಚಿ. ಮತ್ತು ಆದರೆ ಹಾಗೆ ಹಣ್ಣನ್ನು ತಿನ್ನಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ ಅದು ಒಂಥರದ ಹುಳಿ ಸಿಹಿ ಎಲ್ಲ ಕೂಡಿರೋದ್ರಿಂದ ಕೆಲವರಿಗೆ ಅದು ಒಗ್ಗುವುದಿಲ್ಲ, ಸ್ವಲ್ಪ ವಾಸನೆ ಬರ್ತದೆ.
ಓಕೆ. ಹಾ ಹೌದು, ಸೇರ್ಸ್ಲಕ್. ಹ್ಮ್
ಅದ್ರ ಬದಲಿಗೆ ಅದನ್ನು ಹಪ್ಪಳವನ್ನು ಮಾಡಿ ಸೇವಿಸೋದ್ರಿಂದ ಆರೋಗ್ಯಕ್ಕೆ ಹಿತಕರ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಮಹತ್ತರವಾದಂತಹ ಔಷಧಿ ಗುಣವನ್ನು ಈ ಲಕ್ಷ್ಮಣ ಫಲ ಹೊಂದಿದೆ.
ಹ್ಮ್ ಓಕೆ. ಲಕ್ಷ್ಮಣ್ ಫಲ. ಹ್ಮ್
ಇದು ಬಿಳೆ ಚಿತ್ರಮೂಲ.
ಹ್ಮ್ ಹ್ಮ್
ಈ ಇದನ್ನು ಬಿಳಿ ಚಿತ್ರಮೂಲ ಅಂತೂ ಕರೀತಾರೆ. ಇನ್ನು ಕೆಲವರು ಇದು ಮಳೆ ಮೂಲವ್ಯಾಧಿ,
ಹ್ಮ್ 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 ಮೂಲವ್ಯಾಧಿ ಪೈಲ್ಸ್.
ಹಾಂ ಮ ಮೂಲವ್ಯಾಧಿಗೆ ಫೈಲ್ಸ್, ಇದಕ್ಕೆ ಬಹು ಉಪಕಾರಿ.
ಹ್ಮ್ ಓಕೆ.
ಹಾಗಾಗಿ ಇದಕ್ಕೆ ಮೂಲವ್ಯಾಧಿ ಗಿಡ ಅಂತಲೂ ಕೆಲವು ಘಟ್ಟದ ಮೇಲೆ ಇದನ್ನು ಕರೀತಾರೆ, ಆಯಿತಾ.
ಹ್ಮ್ ಹ್ಮ್
ಇದರ ಎಲೆಯನ್ನು ಒಂದು ಹತ್ತು ಎಲೆಯನ್ನು ತೆಗೆದುಕೊಳ್ಳೋದು, ಅದನ್ನು ಸ್ವಚ್ಛವಾಗಿ ತೊಳೆದು ಜಜ್ಜಿ, ಸಣ್ಣ ಕಲ್ಲಿನಿಂದ ಜಜ್ಜಿದ್ರೆ ಜಜ್ಜುತ್ತದೆ, ಯಾಕಂದರೆ ಇದು ಭಾಳ ಮೃದುವಾಗಿ ಉಂಟು, ಆಯಿತಾ.
ಹ್ಮ್ <coughs> ಹ್ಮ್ ಹ್ಮ್ ಹ್ಮ್
ಜಜ್ಜಿ ಅದಕ್ಕೆ ಸ್ವಲ್ಪ ಬೆಣ್ಣೆ ಬೆಣ್ಣೆಯನ್ನು ಸೇರಿಸಿ ಅದನ್ನು ಕಲಸಿ, ಬೆಣ್ಣೆಯಲ್ಲಿ ಇದನ್ನು ಕಲಸಿ ಹಸಿದ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು ಪ್ರತಿ ದಿವಸ.
ಹಾ ಹ್ಮ್ ಹ್ಮ್ ಓಕೆ, ಖಾಲಿ ಹೊಟ್ಟೆಲಿ.
ಹಾಂ, ಖಾಲಿ ಹೊಟ್ಟೆಯಲ್ಲಿ ಪ್ರತಿ ದಿವಸ ಇದರ ಸೇವನೆಯನ್ನು ಮಾಡುವುದರಿಂದ ನೀವು ಹದಿನೈದು ದಿವಸದಲ್ಲಿಯೇ ಈ ಮೊಳೆ ಮೂಲವ್ಯಾಧಿಯ ಒಂದು ನಿಮ್ಮ ನಿಯಂತ್ರಣಕ್ಕೆ ಬರುವುದನ್ನು ಕಾಣಬಹುದಾಗಿದೆ.
ಹ್ಮ್ ಹ್ಮ್ ಓಕೆ.
ಅತಿ ಉತ್ತಮವಾದಂತಹ ಔಷಧಿ ಬಿಳೆ ಚಿತ್ರಮೂಲ.
ಹ್ಮ್ ಬಿಳಿ ಚಿತ್ರಮೂಲ.
ಹ್ಞೂ, ಬಿಳೆ ಚಿತ್ರಮೂಲ.
ಓಕೆ.
ಇದರ ಎಲೆಯನ್ನು ಸರಿಯಾಗಿ ನೋಡಿಕೊಳ್ಳಿ, ಯಾಕೆಂತಂದರೆ ಈ ಗಿಡ ಮೂಲಿಕೆಯಲ್ಲಿ ಇದೇ ಥರದ ಬೇರೆ ಗಿಡವನ್ನು ತೆಗೆದು ಅದು ಹಾನಿಕಾರಕವಾಗಿ ಪರಿಣಮಿಸಬಹುದು.
ಹ್ಮ್ ಸೇಮ್ ಇರೋದ್ರಿಂದ ಕೆಲವೊಂದ್ಸಲ ಕನ್ಫ್ಯೂಸ್ ಆಗ.
ಲಾವಂಚದ ಗಿಡ, ಲಾವಂಚ, ಲಾವಂಚ ಅಂತ ಹೇಳ್ತಾರೆ, ಲಾವಂಚ ಅಂತ ಹೇಳ್ತಾರೆ, ಮಡಿವಾಳದ ಬೇರು ಅಂತ ಹೇಳ್ತಾರೆ.
ಲಾವಂಚ. ಹಾ ಲಾವಂಚ ಮಡಿವಾಳ ಬೇರು ಹಳ್ಳಿ ಕಡೆ ಎಲ್ಲ.
ಹೌದು, ಮಡಿವಾಳದ ಬೇರು ಅಂತ ಹೇಳ್ತಾರೆ, ಆಯಿತಾ.
ಹ್ಮ್ ಹ್ಮ್
ಸರಿಯಾಗಿ ನೋಡಿ.
ಇದರ ಬೇರು ಬಹು ಉಪಯೋಗಿ ಇದೆ.
ಹ್ಮ್.
ಇದು ಅದರ ಬೇರು, ಈ ಥರ ಬೇರು ಇರ್ತದೆ.
ಹಾ.
ಇದು ಇದು ಅತಿ ಉತ್ತಮವಾದಂತಹ ಪರಿಮಳ ಇರ್ತದೆ.
ಇದು ಚಲೋ ಪರಿ ಸ್ಮೆಲ್ ಇರ್ತು, ಬಟ್ಟೆಲೆಲ್ಲ ಹಾಕಿರ್ತಾರೆ.
ಇದನ್ನು ಈ ಬೇರನ್ನು ಮಡಿವಾಳದ ಬೇರು ಅಂತ ಹೇಳ್ತಾರೆ. ಅಂದರೆ ವಸ್ತ್ರದಲ್ಲಿ ಯಾವುದು
ಹಾ, ಜಿರ್ಲೆ ಎಲ್ಲ ಬರ್ದ ಇದ್ದಂಗೆ.
ಹಾಂ ಬರಬಾರ್ದು ಅಂತೇಳಿ ಇದನ್ನು ಹಾಕಿರ್ತಾರೆ.
ಹ್ಮ್.
ಅಂದ್ರೆ ಬಟ್ಟೆಯು ಕೂಡ ಪರಿಮಳಯುಕ್ತವಾಗುತ್ತೆ. ಮೊದಲೆಲ್ಲ ಈ ಸೆಂಟ್ ಬದ್ ಬಂದಿರಲಿಲ್ಲ, ಅದರ ಬದಲಿಗೆ ಇದನ್ನೇ ಉಪಯೋಗಿಸ್ತಾ ಇದ್ರು.
ಹಾ. ಹೌದು.
ಆಯಿತಾ. ಇನ್ನೊಂದು ಅಂತಂದರೆ ಈ ಇಷ್ಟು ಇಷ್ಟನ್ನು ಈ ಬೇರನ್ನು ಕುಡಿಯುವ ನೀರಿನಲ್ಲಿ ಹಾಕಿಡುವುದು.
ಹ್ಮ್. ಹಾ.
ಆಯಿತಾ. ಆ ನೀರನ್ನು ಸೋಸಿ ಕುಡಿಯೋದ್ರಿಂದ ಬೇಸಿಗೆ ಕಾಲದಲ್ಲಿ ಭಾಳ ಆರೋಗ್ಯಕ್ಕೆ ತಂಪು.
ತಂಪು. ಹ್ಮ್.
ಇದು ಹೀಟ್ನೆಸ್ಸನ್ನು ಕಡಿಮೆ ಮಾಡ್ತದೆ, ಎಷ್ಟೇ ಹೀಟ್ ಆಗಿರಲಿ.
ಕಡಿಮೆ ಮಾಡಿ. ಹ್ಮ್.
ಅಂಥವರು ಇದನ್ನು ನೀರು ಕುಡಿದರೆ ಇಷ್ಟು ಆಶ್ಚರ್ಯಕರ ರೀತಿಯಲ್ಲಿ ಅಂತ ಹೇಳಿದರೆ ಒಂದು ಐದಾರು ಸಲ ಈ ನೀರನ್ನು ಕುಡಿದು ಬಿಟ್ಟರೆ ನೆಗಡಿ ಪ್ರವೃತ್ತಿಯವರಾಗ್ಬಿಟ್ರೆ ಕೂಡಲೇ ನೆಗಡಿ ಆಗಿಬಿಡ್ತದೆ.
ನೆಗಡಿ ಸ್ಟಾರ್ಟ್ ಆಗ್ತು, ಅಷ್ಟು ತಂಪು.
ಆದ್ದರಿಂದ ಅವರ ದೇಹ ದೇಹಕ್ಕೆ ಅನುಗುಣವಾಗಿ ಇದನ್ನು ಬಳಸ್ಬೋದು.
ಹ್ಮ್. Cooling properties.
ಹೌದು ಹೌದು, ಭಾಳ ತಂಪು ಇದು. ಉಷ್ಣತೆಯಿಂದಾದ ಈಗ ಪ್ರವಾಸ ಕಾಲದಲ್ಲಿ ಕೆಲವರಿಗೆ ಡ್ರೈವಿಂಗ್ ಮಾಡೋದ್ರಿಂದ ಇಲ್ಲವೇ ಇನ್ನು ಕೆಲವು ಪ್ರವಾಸಕ್ಕೆ ಹೋದಾಗ ಹೀಟ್ ಆಗ್ತದೆ.
ಹ್ಮ್ ಡಿಹೈಡ್ರೇಷನ್ ಎಲ್ಲ ಜಾಸ್ತಿ ಆದಾಗ.
ಹೌದು, ಅದನ್ನು ನಿಯಂತ್ರಣಕ್ಕೆ ಈ ಲಾವಂಚ. ಇದನ್ನು ಈ ಪೈಪು ಪ್ಲಾಸ್ಟಿಕ್ ಪೈಪ್ನಲ್ಲಿ ಬೆಳೆಸ್ಕೊಂಡ್ರೆ ಬೇರನ್ನು ತೆಗಿಲಿಕ್ಕೆ ಅನುಕೂಲ ಆಗ್ತದೆ.
ಹ್ಮ್.
ನೋಡಿ, ಇದೆ ಇಲ್ಲುಂಟು ಪೈಪು.
ಹಾ ಹಾ. ಓಕೆ.
ಈ ಪೈಪ್ನಲ್ಲಿ ಬೆಳೆಸ್ಕೊಂಡ್ರೆ ಬೇರನ್ನು ತೆಗಿಲಿಕ್ಕೆ ಏನಾಗ್ತದೆ, ಮತ್ತು ಪುನಃ ಅದನ್ನು ಆ ಬೇರು ಕಟ್ ಮಾಡಿ ನೆಟ್ಟರೆ ಮತ್ತೆ ಪುನರುತ್ಪತ್ತಿ ಆಗ್ತದೆ.
ಹ್ಮ್. ಮತ್ತೆ ಹುಟ್ಟು ಬತ್ತು. ಓಕೆ. ಇದು ಚೆರ್ರಿ.
ಹಾಂ, ಇದು ಗಸಗಸೆಯ ಹಣ್ಣು ಆಯಿತಾ.
ಹಾ.
ಗಸಗಸೆಯ ಮರ ಹೇಳ್ತಾರೆ. ಇದು ನೀವು ರಸ್ತೆ ಪಕ್ಕಗಳಲ್ಲಿ ಪಕ್ಕಗಳಲ್ಲಿ ಸಾಕಷ್ಟು ಇಂತಹ ಗಿಡಗಳು ಕಾಣ್ತದೆ. ಆದರೆ ಇದನ್ನು ಭಾಳ ಜನ ಇದನ್ನು ಗುರುತಿಸಲೇ ಇಲ್ಲ.
ಹಾ, ಅದೇ.
ಇದು ಅತಿ ಸಿಹಿಯಾದ ಹಣ್ಣನ್ನು ಹೊಂದಿದೆ. ಇದೆ ಇಲ್ಲಿ ಹಣ್ಣುಂಟು ನೋಡ್ಬೋದು. ಆಯಿತಾ.
ರೆಡ್ ಕಲರ್ ಅಲ್ವಾ?
ಹಾಂ, ರೆಡ್ ಕಲರು ಆಯಿತಾ. ಅದರ ಹೂವು ಈ ಥರ ಇದೆ ಇದೆ ಇದರ ಹೂವು ಹೀಗೆ ಬಿಳೆ ಬಿಳೆ ಹೂವು.
ಹ್ಮ್. ಅದೇ, ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಆಗುತ್ತೆ ಈ ಹಣ್ಣು.
ಮಳೆ ಹಾಂ ಹಾಂ ಇದು ಈಗ ಬೇಸಿಗೆಯಲ್ಲಿ ಇದನ್ನು ಇದರ ಒಂದು ಶರ್ಬತ್ತು ಅಥವಾ ಅಥವಾ ಜ್ಯೂಸು, ಈ ಒಂದು ಹದಿನೈದು ಇಪ್ಪತ್ತು ಹಣ್ಣನ್ನು ಹಾಕಿ ಇದರ ಜ್ಯೂಸನ್ನು ಮಾಡಿದ್ರೆ ಸಕ್ಕರೆ ಬೇಕಾದ್ರೆ ಹಾಕ್ಬೋದು, ಇಲ್ಲದೆ ಹೋದರೆ ಅದೇ ಸಿಹಿಯಾಗಿರ್ತದೆ.
ಹ್ಮ್. ಹ್ಮ್. ಹ್ಮ್ ರವೆ ರವೆ ತರ ಇರುತ್ತೆ.
ಇನ್ನು ಹಾಂ ಇನ್ನು ಅಂತ ಹೇಳಿದ್ರೆ ಇದೊಂದು ಮಧುಮೇಹಿಗಳಿಗೆ ವರದಾನ.
ಹ್ಮ್ ಹ್ಮ್.
ಯಾಕೆಂದರೆ ಮಧುಮೇಹಿಗಳು ಇದನ್ನು ಸಕ್ಕರೆ ಇಲ್ಲದೆ ಕುಡಿಯೋದ್ರಿಂದ ಸಿಹಿಯ ಒಂದು ಸ್ವಾದವನ್ನು ಆಸ್ವಾದಿಸಬಹುದು.
ಹ್ಮ್. ಓಕೆ.
ಆಯ್ತು.
ಹ್ಮ್ ಸ್ಟಾರ್ ಫ್ರೂಟ್.
ಹಾಂ, ಇದು ಸ್ಟಾರ್ ಫ್ರೂಟ್. ಇದರಲ್ಲಿ ಎರಡು ವಿಧ.
ಹ್ಮ್.
ಒಂದು ಹುಳಿಯಾಗಿರ್ತದೆ, ಆಯಿತಾ, ಅದನ್ನು ಜನ ತಿನ್ನಲಿಕ್ಕೆ ಇಷ್ಟಪಡುವುದಿಲ್ಲ.
ಹ್ಮ್.
ಇದು ಸಿಹಿಯಾದದ್ದು.
ಸ್ವೀಟ್.
ಎಷ್ಟು ಸಿಹಿ ಅಂತಂದರೆ ಭಾಳ ಸಿಹಿ, ರುಚಿಕರ.
ಹ್ಮ್.
ಇದನ್ನು ಮಧುಮೇಹಿಗಳು ಕೂಡ ಇದನ್ನು ಬಳಸಬಹುದು.
ಹ್ಮ್.
ಯಾಕೆಂದರೆ ಅವರಿಗೆ ಅದು ಯಾವುದೇ ಶುಗರ್ ಏರಿಕೆ ಆಗುವುದಿಲ್ಲ.
ತೊಂದ್ರೆ ಇಲ್ಲ.
ಆಯಿತಾ. ಇದರ ಜ್ಯೂಸನ್ನು ಮಾಡಿ ಕೂಡ ಕುಡಿಬಹುದು.
ಹ್ಮ್.
ಇಲ್ಲಿ ನೋಡಿ, ಇಲ್ಲಿ ಹಣ್ಣು ಕಾಣಿಸ್ತಾ ಉಂಟು, ಇದೆ ಆ ಥರ.
ಹ್ಮ್ ಅದೇ.
ಹ್ಮ್ ಬಹಳ ರುಚಿಕರವಾದಂಥ ಹಣ್ಣು.
ಹೌದು.
ಈಗ ನೋಡಿ,
ಮತ್ತೆ ನೀರಿನ ಅಂಶ ಹೆಚ್ಚಿರೋದ್ರಿಂದ ಫುಲ್ ಹೈಡ್ರೇಷನ್ನಿಗೆ ಚಲೋ
ಹಾಂ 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 ಸರಿ ಸರಿ ಸರಿ, ಹಾಂ ಬಹಳ ಇದು ನೋಡಿ, ಒಂದು ಟೇಸ್ಟ್ ನೋಡಿ ಬೇಕಿದ್ರೆ, ಆಯಿತಾ?
ಸಾಫ್ಟ್ ಇರ್ತು.
ಹ್ಞೂ
ಹ್ಮ್
ಇದರ ಜಿಗುಟನ್ನು ಒಗಿಲಿಕ್ಕೆ ಮನಸ್ಸು ಬರೋದಿಲ್ಲ, ಅಂದ್ರೆ ಅಷ್ಟು ಚೆನ್ನಾಗಿರ್ತದೆ, ಆಯ್ತಾ?
ಹ್ಮ್ ಫೈಬರ್ ಕಂಟೆಂಟ್ಸ್ ಇರ್ತು.
ಅದನ್ನು ನುಂಗಿದ್ರು ಏನು ತೊಂದರೆ ಇಲ್ಲ, ಆಯಿತಾ?
ಹ್ಮ್
ಆದರೆ ಭಾಳಷ್ಟು ಜನ ಏನು ಮಾಡ್ತಾರೆ ಕೇಳಿದ್ರೆ, ಇದು ಹುಳಿ ಹಣ್ಣು ಎಂಬಂಥ ಭಾವನೆಯಿಂದ ಇದನ್ನು ಯಾರು ತಿನ್ಲಿಕ್ಕೆ ಹೋಗುದಿಲ್ಲ.
ಹಾ ಅದೇ.
ಆದರೆ ಇದು ಕೆಲವು ನರ್ಸರಿಗಳಲ್ಲಿ, ನಾನು ಇದನ್ನು ಶ್ರೀದೇವಿ ನರ್ಸರಿ ಅಂತೇಳಿ ಬಗ್ಗೋಣದಲ್ಲಿ ಉಂಟು, ಅವರಿಂದ ಇದನ್ನು ತಂದು ಬೆಳೆಸಿದ್ದೇನೆ.
ಹ್ಮ್ ಹ್ಮ್ ಮಾಡಿದ್ದು. ಓಕೆ.
ಶ್ರೀದೇವಿ ನರ್ಸರಿ ಬಗ್ಗೋಣ.
ಹ್ಮ್
ಸರಿಯಾಗಿ ನೋಡಿ,
ಹ್ಮ್
ಏಕನಾಯಕನ ಗಿಡ.
ಹ್ಮ್ ಹ್ಮ್
ಇದು ಮಧುಮೇಹಕ್ಕೆ ಹೆಸರಾಂತಹ ಒಂದು ದಿವ್ಯೌಷಧಿ.
ಹ್ಮ್
ಆದರೆ ಇದನ್ನು ಬಳಸುವಾಗ ಸ್ವಲ್ಪ ನಾಟಿ ವೈದ್ಯರನ್ನು ಅಥವಾ ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸಿ ಅವರ ಸಲಹೆಯಂತೆ ಇದರ ಬೇರನ್ನು ಹಾಂ ಬಳಸ್ತಾರೆ.
ಸಜೆಸ್ಟ್ ಮಾ ತಗೊಂಡ್ರೆ. ಹ್ಮ್ ಹ್ಮ್ ಅದೇ ಯಾವ ತರ ಉಪಯೋಗಿಸೋದು.
ತಿಳಿದವರಿಂದ, ಹಿರಿಯವರಿಂದ ಇದನ್ನು ಮಧುಮೇಹಕ್ಕೆ ಹೇಗೆ ಬಳಸಬೇಕು ಅನ್ನೋದನ್ನು ಸರಿಯಾಗಿ ಅರಿತುಕೊಂಡು ಇದನ್ನು ಬಳಸಿದರೆ ತೀವ್ರ ಪರಿಣಾಮಕಾರಿ ಅನ್ನೋದು ತಿಳಿದು ಬಂದಿದೆ.
ಹ್ಮ್ ಹ್ಮ್ ಏಕನಾಯಕ.
ಏಕನಾಯಕ, ಹೌದು, ಇದು ಕಾಡಿನಲ್ಲಿ ಹೆಚ್ಚಾಗಿ ಬೆಳೀತದೆ ಏಕನಾಯಕ.
ಹಾ
ನಾನು ತಂದು ಬೆಳೆಸಿದ್ದೇನೆ.
ಹ್ಮ್ ಹ್ಮ್
ಇದನ್ನು ಕೂಡ ನಾನು ಶ್ರೀದೇವಿ ನರ್ಸರಿಯಿಂದಲೇ ತಂದು ಬೆಳೆಸಿದ್ದೇನೆ.
ಹಾ
ಹ್ಮ್ ಇದು ಕರೆಲಕ್ಕಿ, ಇದಕ್ಕೆ ಕರೆಲಕ್ಕಿ ಅಂತ ಹೇಳ್ತಾರೆ.
ಹ್ಮ್
ಇದರಲ್ಲಿ ಎರಡು ವಿಧ ಲಕ್ಕಿಯಲ್ಲಿ, ಬಿಳೆ ಲಕ್ಕಿ ಮತ್ತು ಕರೆಲಕ್ಕಿ.
ಹ್ಮ್
ಸಾಮಾನ್ಯವಾಗಿ ನಾವು ಹೆಚ್ಚಾಗಿ ಕಾಣುವುದು ಬಿಳೆ ಲಕ್ಕಿ. ಈ ಬಿಳೆ ಲಕ್ಕಿ ಮತ್ತು ಕರೆ ಲಕ್ಕಿಯ ಔಷಧಿ ಗುಣಗಳಲ್ಲಿ ಹೆಚ್ಚಿನ ವ್ಯತ್ಯಾಸವೇನಿಲ್ಲ.
ಹ್ಮ್
ಕರೆ ಲಕ್ಕಿಯಲ್ಲಿ ಇದರಲ್ಲಿ ಸ್ವಲ್ಪ ಔಷಧಿಯ ಅಂಶ ಹೆಚ್ಚಿಗೆ ಇರ್ತದೆ ಅನ್ನೋದೊಂದು ವಾಡಿಕೆ, ಆಯ್ತಾ?
ಹೆಚ್ಚು. ಕರಿಲಕ್ಕಿ ಅಂದ್ರೆ ಸ್ವಲ್ಪ ಕಲರ್ ಈ ತರ.
ಇದು ಹಾ ಹಾ ಇದು ಜಾಂಬಳೆ ಕಲರ್ ಇರ್ತದೆ ನೋಡಿ, ಇದು ಕರೆಲಕ್ಕಿ ಅಂತ ಹೇಳ್ತಾರೆ, ಆಯ್ತಾ?
ಹಾ ಹಾ ಹ್ಮ್
ಸಾಮಾನ್ಯವಾಗಿ ಬೇರೆ ಗುಂಟ ಇರುವಂತಹದ್ದು ಬಿಳೆ ಲಕ್ಕಿ. ಬಿಳೆ ಲಕ್ಕಿ ಕೂಡ ಇಷ್ಟೇ ಪ್ರಯೋಜನ ಬರ್ತದೆ.
ಹ್ಮ್
ಇದು ಅತ್ಯುತ್ತಮವಾದಂಥದ್ದು ಅಂತ ಹೇಳಿದ್ರೆ ಈ ಅಲರ್ಜಿಯಿಂದ ಆದಂತಹ ಚರ್ಮ ರೋಗ ನಿವಾರಣೆಗೆ ಅತಿ ಉತ್ತಮವಾದಂತಹ ಔಷಧ.
ಹ್ಮ್ ಹ್ಮ್ ಹ್ಮ್
ಇದರ ಈ ಸೊಪ್ಪನ್ನು ತೆಗೆದು ನೀರಿನಲ್ಲಿ ತೊಳೆದು ಅದನ್ನು ಈ ಅಲರ್ಜಿ ಆದಂತಹ ಜಾಗದಲ್ಲಿ ಹೀಗೆ ತಿಕ್ಕೊಳ್ಳೋದ್ರಿಂದ, ರಸವನ್ನು ಹಚ್ಚಿಕೊಳ್ಳೋದ್ರಿಂದ ಅಥವಾ ರಸವನ್ನು ಮೈಗೆ ಹಚ್ಚಿಕೊಳ್ಳೋದ್ರಿಂದ ಕಜ್ಜಿ, ಅಲರ್ಜಿ ಆದಂತಹ ಅಲರ್ಜಿಯಿಂದ ಬಂದಂತಹ ಚರ್ಮ ರೋಗಗಳು ಇಂಥದ್ದೆಲ್ಲ ನಿವಾರಣೆ ಆಗ್ತದೆ.
ಹಾ ಹಚ್ಚೋದ್ರಿಂದ. ಹ್ಮ್ ಹ್ಮ್ ಹೌದು, ಎಂತಕ್ಕೆ ಅಂದ್ರೆ ನಂಗೂ ಒಂದ್ಸಲ ಇಲ್ಲಿ ಕೈ ಮೇಲೆ ರ್ಯಾಷಸ್ ಆದಾಗ ಅದು ನೀನೇ ಹಚ್ಚಿದಿದ್ದೆ, ಹೋಗಿತ್ತು.
ಸರಿ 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 ಹ್ಞೂ ಇದು ನನ್ನ ಸ್ವಂತ ಉಪಯೋಗವೂ ಹೌದು.
ಹೌದು.
ಇದಂತಹ ದಿವ್ಯ ಔಷಧಿ ಇನ್ಯಾವುದೂ ಇಲ್ಲ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಅಂತಂದರೆ ಇದರ ಎಲೆಯನ್ನು ನೆರಳಿನಲ್ಲಿ ಒಣಗಿಸಿ ಕುಟ್ಟು ಅಥವಾ ಮಿಕ್ಸರ್ನಲ್ಲಿ ಹಾಕಿ ಪೌಡ್ರ್ ಮಾಡಿಟ್ಕೊಂಡು ಆ ಪೌಡ್ರನ್ನು ನಾವು ಹಚ್ಕೊಳ್ಳೋದ್ರಿಂದ ಸೆಕೆ ಬಕ್ಕೆ, ಸೆಕೆ ಹುಗಳು, ಬೆವರು ಸೆಲೆ ಅಂತ ಹೇಳ್ತೇವಲ್ಲ ನಾವು, ಅದರ ನಿವಾರಣೆ.
ಹ್ಮ್ ಪೌಡ್ರ್ ಮಾಡಿ. ಹಾ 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 ಅದೇ ಈಗ ಸಮ್ಮರ್ ಬ ಹತ್ರ ಬಂದಿದ್ರಿಂದ.
ಹೀಗೆ ಇಷ್ಟು ಇದನ್ನು ಹೇಳ್ತೇನೆ. ಇದರ ಒಂದು ಪೌಡ್ರನ್ನು ಮಾಡಿ ಇದನ್ನು ಹಚ್ಕೊಳ್ಳುವುದರಿಂದ ಒಂದು ನಾಲ್ಕು ಅಥವಾ ಐದು ದಿವಸದಲ್ಲಿ ಎಂತಹ ಬೆವರ್ಸಲೆ ಇದ್ರೂ ನಿವಾರಣೆ ಆಗ್ತದೆ.
ಹ್ಮ್. ಕಡಿಮೆ ಆಗ್ತು. ಓಕೆ. ಕರಿಲಕ್ಕಿ.
ಕರಿಲಕ್ಕಿ ಅಥವಾ ಬಿಳಿಲಕ್ಕಿ ಯಾವುದನ್ನು ಉಪಯೋಗಿಸಬೇಕಾದ್ರೆ.
ಹಾ, ಲಕ್ಕಿ ಲಕ್ಕಿ ಸೊಪ್ಪು.
ಲಕ್ಕಿ ಗಿಡ, ನುಕ್ಕಿ ಗಿಡ, ನುಕ್ಕಿ ಸೊಪ್ಪು, ಇದನ್ನು ತೊಂಡೆ ಹಳ್ಳಿಗಳಲ್ಲಿ ಇದನ್ನು ತುಂಡೆ ಹೊಡಲಿಕ್ಕೆ ಬಳಸ್ತಾರೆ.
ಓಕೆ. ನುಕ್ಕಿ ನುಕ್ಕಿ ಸೊಪ್ಪು, ಹಳ್ಳಿ ಕಡೆ ನುಕ್ಕಿ ಸೊಪ್ಪು. ಹ್ಮ್.
ಅಂದರೆ ಈ ಕೆಲವು ಚರ್ಮ ರೋಗಗಳು ಅಂದರೆ ಇದನ್ನು ಈ ರೀತಿಯಾಗಿ
ಅದು ಅಂದ್ರೆ ಡಿಸ್ಇನ್ಫೆಕ್ಟೆಂಟು.
ಸರಿ ಸರಿ ಈಗ ಈ ರೀತಿಯಾಗಿ ಈಗ ಉದಾಹರಣೆ ಎಲ್ಲಾದರೂ ಒಂದು ಕಜ್ಜಿ ಆಗಿದೆ ಅಥವಾ ಯಾವುದೋ ಒಂದು ಚರ್ಮ ರೋಗ ಉಂಟು, ಆವಾಗ ತುಂಡೆ ಹೊಡಿತಾರೆ, ಹೀಗೆ ಮಾಡ್ತಾರೆ.
ಹ್ಮ್. ಅದೇ.
ಹೀಗೆ ಮಾಡುವುದು ಅಂತ ಹೇಳಿದರೆ ಇದರ ಗಾಳಿಯನ್ನು ಬೀಸುವುದರ ಇಂದ ಮಾತ್ರ ಮಾತ್ರಕ್ಕೆ ಹ್ಮ್ ಈ ಗಾಳಿ ಸೋಕುವ ಮೂಲಕ ಆ ಚರ್ಮ ರೋಗ ನಿವಾರಣೆ ಆಗ್ತದೆ ಅಂತ ಹೇಳಿದ್ರೆ ಇದರ ಔಷಧಿಯ ಮಹತ್ವ ಎಷ್ಟಿರಬಹುದು ಅನ್ನೋದನ್ನು ತಾವೇ ಊಹಿಸಿ ನೋಡಿ.
ಹಾ. ಹ್ಮ್. ಹ್ಮ್, ಹೌದು. ಡಿಸ್ಇನ್ಫೆಕ್ಟೆಂಟ್ ಆಗಿ ತುಂಬಾ ಕಡೆ ಯೂಸ್ ಮಾಡ್ತಾರೆ.
ಹಾಂ, ಅದನ್ನು ಸ್ವಲ್ಪ ಹೀಗೆ ಮಾಡ್ತಾರೆ, ಆಯಿತಾ?
ಹ್ಮ್.
ಅಷ್ಟು ಮಾಡಿದರೆ ಸಾಕಾಗ್ತದೆ, ಆ ಚರ್ಮ ರೋಗ ನಿವಾರಣೆ ಆಗ್ತದೆ. ಇದನ್ನು ತುಂಡೆ ಹೊಡಲಿಕ್ಕೂ ಬಳಸ್ತಾರೆ.
ಓಕೆ.
ಇನ್ನು ಸೊಳ್ಳೆ ನಿವಾರಣೆಗೂ ಕೂಡ ಇದನ್ನು ಬಳಸ್ತಾರೆ.
ಹ್ಮ್.
ಇದನ್ನು ಹೊಗೆ ಹಾಕ್ತಾರೆ ಅಥವಾ ಸೊಳ್ಳೆ ನಿವಾರಣೆ ಆಗ್ತದೆ.
ಹೌದು.
ಇದು ಕ್ರಿಮಿನಾಶಕನೂ ಹೌದು.
ಒಣಗಿದ್ದ ಎಲೆಯಿಂದ.
ಇನ್ನು ಅಕ್ಕಿಯನ್ನು ಹುಳ ಹಿಡಿದಂತೆ ಕಾಪಾಡಲಿಕ್ಕಾಗಿ, ರಕ್ಷಣೆಗಾಗಿ ಇದರ ಎಲೆಯನ್ನು ಅದರೊಳಗೆ ಹಾಕಿರ್ತಾರೆ.
ಹಾ. ಹ್ಮ್.
ಅದಕ್ಕೆ ಮರಡಿ ಸೊಪ್ಪು ಅಂತ ಕರೀತಾರೆ. ಸಾ ಮರಡಿ ಸೊಪ್ಪು, ವಿಂಟರ್ ಗ್ರೀನ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಉಂಟು.
ಮರಡಿ ಸೊಪ್ಪು. ಹ್ಮ್ ಹ್ಮ್. ಓಕೆ.
ಇದನ್ನು ಪೇನ್ ಕಿಲ್ಲರ್ ಔಷಧಿಗಳಿಗೆ ಬಹು ಉಪಯೋಗಿ.
ಹ್ಮ್ ಹ್ಮ್.
ಇದು ನೋವು ನಿವಾರಕ ಹೇಗೆ ಅನ್ನೋದಾದರೆ, ಇದರ ಎಲೆಯನ್ನು ಎಲೆಗೆ ತೆಂಗಿನೆಣ್ಣೆನೋ ಎಳ್ಳೆಣ್ಣೆನೋ ಸವರಿ ಅದನ್ನು ಕೆಂಡದಲ್ಲಿ ಕೆಂಡದ ಮೇಲಿಟ್ಟು ಕಾಸಿ ಅದನ್ನು ನೋವಿದ್ದ ಜಾಗದಲ್ಲಿ ಹೀಗೆ ಆ ಎಣ್ಣೆಯನ್ನು ಸವರುವುದರಿಂದ ನೋವು ನಿವಾರಣೆ ಆಗ್ತದೆ.
ಹ್ಮ್. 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 ಓ.
ಆದರೆ ಉರಿಯುವ ಬೆಂಕಿಯಲ್ಲಿ ಹಾಕಿದ್ರೆ ಇದು ಉರಿದೋಗ್ಬಿಡ್ತದೆ.
ಹಾ.
ಯಾಕೆಂತಂದರೆ ಎಣ್ಣೆ ಇದಕ್ಕೆ ತಾಗಿದಾಗ ಇದು ಎಣ್ಣೆಯೊಡನೆ ಸಂಯೋಜನೆಗೊಂಡು ಬೆಂಕಿ ಆಗ್ತದೆ, ಆಯಿತಾ?
ಹಾ.
ಮರಡಿ ಸೊಪ್ಪು ವಿಂಟರ್ ಗ್ರೀನ್ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಬೆಟ್ಟಗಳಲ್ಲಿ, ಗುಡ್ಡಗಳಲ್ಲಿ, ಕಾಡುಗಳಲ್ಲಿ ಬೆಳೆಯುವಂತಹ ಒಂದು ಗಿಡ, ಆಯಿತಾ?
ಹಾ.
ಇನ್ನೊಂದು ಇದರ ಇದು ಅಂತ ಹೇಳಿದ್ರೆ ಆಶ್ಚರ್ಯಕರವಾದ ಒಂದು ಇದನ್ನು ತೋರಿಸ್ಕೊಡ್ತೇನೆ ನಿಮಗೆ. ಇದರ ತುದಿ ತುದಿ ಹ್ಞೂ ಇದನ್ನು ತೆಗೆದೆ, ಆಯಿತಾ?
ತೊಟ್ಟು ಅದ್ರದ್ದು. ಹಾ ಹಾ. ಹ್ಮ್.
ಹಿಂದಿನ ಕಾಲದಲ್ಲಿ ಇದನ್ನು ಈ ಈ ವರ್ತೆ ಬತ್ತಿ ವರ್ತೆ ಬತ್ತಿ ಅಂದರೆ ಗೊತ್ತಾಯ್ತಾ?
ಹ್ಮ್. ಹಾ ಹಾ.
ನೆನೆ ಕಟ್ಟು ಅಂತ ಹೇಳ್ತಾರ.
ನೆಣೆ ದೀಪ ಹಚ್ಚೋದು.
ನೆನೆಯ ಬದಲಿಗೆ ಇದನ್ನು ಉಪಯೋಗಿಸ್ತಾ ಇದ್ರು.
ಓ.
ಇದು ತೆಂಗಿನೆಣ್ಣೆಯಲ್ಲಿ ಹೀಗೆ ಅದ್ದಿ ಇದಕ್ಕೆ ಬೆಂಕಿಯನ್ನು ಹಚ್ಚಿದರೆ ಇದು ದೀಪ ಹೇಗೆ ಉರಿತದೆ ಅದೇ ರೀತಿಯಾಗಿ ಉರಿತದೆ, ಬಹಳ ಹೊತ್ತಿನವರೆಗೆ ಉರಿತದೆ.
ಹ್ಮ್. ಹ್ಮ್. ಓ.
ಆಯ್ತಾ? ಎಣ್ಣೆ ಪಾತ್ರದಲ್ಲಿ ಒಂಚೂರು ಸ್ವಲ್ಪ ಸಾಗೋದು ಸಾಕು ಇದು, ಆಯಿತಾ?
ಹ್ಮ್.
ಇದನ್ನು ಈ ರೀತಿ ಹ್ಞೂ ಈಗ ಇದಕ್ಕೆ ಬೆಂಕಿಯನ್ನು ಹಚ್ತೇನೆ ನಾನು,
ಹ್ಮ್.
ನೋಡಿ.
ಇದು ಹೊರತೆಯಾಗಿ ಹಿಂದೆ ಉಪಯೋಗಿಸ್ತಾ ಇದ್ದು.
ಓಕೆ. ಹ್ಮ್ ಹ್ಮ್.
ಇದು ಹೇಗೆ ಉರಿತದೆ ನೋಡಿ. ಇದು ಪೂರ್ತಿಯಾಗಿ ಎಣ್ಣೆಯ ಅಂಶ ಆರುವ ತನಕ ಈ ದೀಪ ಉರಿತದೆ.
ಓಕೆ.
ಇದನ್ನು ಒಂದು ಕಾಲದಲ್ಲಿ ಇದನ್ನು ದೀಪ ಉರಿಸ್ಲಿಕ್ಕೆ ಇದನ್ನು ಬಳಸ್ತಿದ್ರು ಅನ್ನೋದು ತಿಳಿದು ಬಂದಂತಹ ಅಂಶ.
ಹ್ಮ್. ಹಳೆ ಕಾಲದಲ್ಲೆಲ್ಲ ಅವಾಗ. ಅಂದ್ರೆ ಈಗ ಮೊದ್ಲೆಲ್ಲ ಕತ್ಲಲ್ಲಿ ಕಾಡಲ್ಲೆಲ್ಲ ಓಡಾಡ್ಬೇಕಿದ್ರೆ ಇದದ್ದೇ ಬೆಳಕು.
ಹ್ಮ್ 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 ಹೌದೌದು, ಬೆಳಕಿನಲ್ಲಿ ಇದು ಮಾಡ್ತಾಯಿದ್ರು ಇದನ್ನು.
ಹ್ಮ್. ಮರಡಿ ಸೊಪ್ಪು ಅಲ್ಲ?
ಮರಡಿ ಸೊಪ್ಪು ಇದು.
ಓಕೆ.
ಅದಾ
ಹ್ಮ್.
ನೋಡಿ, ಹೌದು, ಹೀಗೆ ಇದೆ ನೋಡಿ,
ಸೇಮ್ ಬತ್ತಿ ಹುರ್ದಂಗೆ ಉರಿತಾ ಇದೆ. ಹ್ಮ್.
ಹೇಗೆ ನೋಡಿ.
ಹೌದು.
ಅಂದರೆ ಕೆಲವು ನೀವು ಯಾವುದೇ ಹಸಿಯ ಎಲೆಯನ್ನು ಹಾಕಿದಾಗ ನೊಂದೋಗ್ಬಿಡ್ತದೆ, ಹೌದಾ?
ಹಾ, ಸ್ವಲ್ಪ ಹುರಿದು ನಂದೋಗುತ್ತೆ, ಬಟ್ ಇದು
ಇದು ಹಾಗಿಲ್ಲ, ಇದು ನೊಂದುದಿಲ್ಲ.
ಆಮೇಲೆ ಇದನ್ನ ಆ, ವಾಸ್ತು ಗಿಡ ಅಂತ ಹೇಳ್ತೀವಿ. ಇದಂದ್ರೆ ಮನೆ ಮುಂದೆ, ಅಂದ್ರೆ ಮನೆ ಬಲಭಾಗದಲ್ಲಿ ಯೂಶ್ವಲಿ ನಮ್ಮ ಹಳ್ಳಿ ಕಡೆ ಎಲ್ಲ ನೆಡ್ತಾರೆ. ಅದರಿಂದ ಏನೋ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅನ್ನೋದು ಒಂದು ನಂಬಿಕೆ. ಈ ತರ ಇರುತ್ತೆ ಗಿಡ. ಸೊ ಇಲ್ಲಿ ಅಲೋವೆರಾ ಕೂಡ ಇದೆ, ಲೋಳೆ ಸರ. ಇದರಿಂದನೂ ಸಾಕಷ್ಟು ಪ್ರಯೋಜನ ಇದೆ. ಅಂದ್ರೆ ಸುಮಾರಾಗಿ ಈಗ ನಾವು ಅಲೋವೆರಾದು ಫೇಸ್ ವಾಶು, ಲೋಷನ್ನು ಇದೆಲ್ಲ ಬರುತ್ತಲ್ಲ ಈಗ. ಹಾಗೇನೆ ಇದನ್ನ ಹೊಟ್ಟೆಗೂ ಕೂಡ ತಗೊಳ್ಬೋದು. ಅಂದ್ರೆ ಇದರ ಪಲ್ಪನ್ನ ತೆಗೆದು ಆ ಗ್ರೀನ್ ಕಲರ್ ಕಲರ್ ಇದನ್ನ ಆ, ಒಳಗಡೆ ಪಲ್ಪ್ ಇರುತ್ತೆ. ಸೊ ಅದನ್ನು ನಾವು ಹೀಟ್ ಆದಾಗ ಎಲ್ಲ ಮಜ್ಜಿಗೆಯಲ್ಲಿ ಅಥವಾ ಹಾಗೇನು ಸ್ವಲ್ಪ ಕಹಿಯಾಗಿರುತ್ತೆ, ಬಟ್ ತಗೊಳ್ಳೋದ್ರಿಂದ ತುಂಬಾ ಕೂಲಿಂಗ್ ಪ್ರಾಪರ್ಟೀಸ್ ಇದೆ. ಲಕ್ಷ್ಮಣ್ ಫಲ ಅಂತ ಹೇಳಿದ್ರಲ್ಲ, ಇದೇ ಆ ಹಣ್ಣು. ಇದನ್ನ ಬಿರಿದಾಗ ಈ ತರ ಇರುತ್ತೆ. ಸೊ ನೋಡಿದ್ರಲ್ಲ, ಆ, ಅಪ್ಪ ಇಷ್ಟೊಂದು ಆ, ಒಂದು ಆ, ಮಾಹಿತಿಯನ್ನ ಕೊಟ್ರು. ಆ, ನಮ್ಮ ಸುತ್ತಮುತ್ತಲೂನೇ ಇಷ್ಟೊಂದು ಆ, ಔಷಧಿ ಸಸ್ಯಗಳು ಆ, ಇರುತ್ತೆ, ಬಟ್ ನಮಗೆ ಅದ್ರ ಬಗ್ಗೆ ಅರಿವಿರೋದಿಲ್ಲ. ಆ, ಅಂದ್ರೆ ಆ, ಬೆಟ್ಟಗಳಲ್ಲಿ ಅಥವಾ ಮನೆ ಮುಂದ್ಗಡೆ ಹಂಗೇನೆ ಸುಮಾರಿಷ್ಟು ಸಸ್ಯಗಳಿರುತ್ತೆ. ನಮ್ಮ ಸುತ್ತಮುತ್ತಲು ಸಾಕಷ್ಟು ಔಷಧೀಯ ಗುಣಗಳನ್ನ ಹೊಂದಿರುವಂತಹ ಸಸ್ಯಗಳಿದೆ. ಸೊ ಸಣ್ಣ ಪುಟ್ಟ ಮನೆ ಮದ್ದುಗಳನ್ನ ನಾವೇ ಮನೆಯಲ್ಲಿ ಮಾಡ್ಕೊಳ್ಬೋದು. ಸೊ ಇವತ್ತಿನ ಆ, ಒಂದ್- ನನ್ನ ಈ ಒಂದು ವ್ಲಾಗ್ ಮಾಹಿತಿ ನಿಮಗೆ ಇಷ್ಟ ಆಯಿತು. ಹಾಗೆ ಅಪ್ಪನೂ ಅದ್ರದ್ದು ಉಪಯೋಗದ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಮತ್ತೆ ಸಿಗೋಣ. ನಮಸ್ತೆ.